ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಅಸೀಮಾ. ನಾನು ಚೈನಾದ ವುಹಾನ್ ಅಂತ ಹೇಳುವ ಜಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೇನೆ. ಇವತ್ತು ನಾನು ಚೈನಾದಲ್ಲಿ ಪರಿಸ್ಥಿತಿ ಹೇಗೆ ಇದೆ ಅಂತ ಹೇಳುವುದನ್ನು ನಿಮಗೆ ತೋರಿಸಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಅದು ಸೂಪರ್ ಮಾರ್ಕೆಟ್ ಇರ್ಬೋದು, ತರಕಾರಿ ಅಂಗಡಿ ಇರ್ಬೋದು, ಎಲ್ಲ ಕಡೆ ಹೋಗಿ ನಾನು ಕೆಲವು ವಿಡಿಯೋಸನ್ನು ನಿಮಗೆ ತೋರಿಸ್ತೇನೆ. ಸೊ ನಾನೀಗ ಒಂದು ಸೂಪರ್ ಮಾರ್ಕೆಟ್ಗೆ ಬಂದೆ. ನಾನೀಗ ಮೆಟ್ರೋ ಅಂತ ಹೇಳಿ ಒಂದು ದೊಡ್ಡ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇನೆ. ಒಳಗಡೆ ಹೋಗಿ ನೋಡುವ ಹೇಗಿದೆ ಅಂತ. ನಾನೀಗ ಒಂದು ಮಾಲಿಗೆ ಬಂದೆ. ಊಟ ಸಹ ಮಾಡಿದಾಗ ಆಗ್ತದೆ, ಮಾಲ್ ಸಹ ತೋರಿಸಿದಾಗ ಆಗ್ತದೆ ಅಂತ ಮಾಲ್ ಒಳಗೆ ಹೋಗಿ ನೋಡುವ ಹೇಗಿದೆ ಇಲ್ಲಿ ಸ್ಥಿತಿ ಅಂತ. ಎಂತದೇ ಒಂದು ಚಿಕ್ಕ ಒಂದು ಬದಲಾವಣೆ ಕೂಡ ಇಲ್ಲ. ಮುಂದಿನ ಪಯಣ ಹಾಸ್ಪಿಟಲ್ ಕಡೆಗೆ. ಈಗ ಒಂದು ಫೇಮಸ್ ಪಾರ್ಕಿಗೆ ಬಂದೆ. ಇಲ್ಲಿಯ ವಿಜುವಲ್ಸ್ ತೋರಿಸ್ತೇನೆ. ನೀವೇ ನೋಡ್ಬೋದು, ಯಾರು ಮಾಸ್ಕ್ ಹಾಕ್ಲಿಲ್ಲ ಇಲ್ಲಿ. ಮಾಧ್ಯಮಗಳಿರ್ಬೋದು, ಸೋಷಿಯಲ್ ಮೀಡಿಯಾಸ್ ಏನಿರ್ಬೋದು, ಏನೇ ಒಂದು ನ್ಯೂಸ್ ಬಂದಲ್ಲಿ ಒಂದು ಯಾವುದೇ ಕ್ರಾಸ್ ಚೆಕ್ ಮಾಡದೆ ಪೂರ್ತಿಯಾಗಿ ನಂಬಬೇಡಿ. ಇದೊಂದು ನನ್ನ ಕೋರಿಕೆ.